ಕರ್ನಾಟಕ ಸ್ವಾಭಿಮಾನಿ ಮುಸ್ಲಿಂ ಕನ್ನಡಿಗರ ರಕ್ಷಣಾ ವೇದಿಕೆ ಸಹಯೋಗದೊಂದಿಗೆ ರಾಮನಗರ ಕನ್ನಡಪರ ಸಂಘಟನೆಗಳಿಂದ 70ನೇ ಕನ್ನಡ ರಾಜ್ಯೋತ್ಸವ ರಾಮನಗರದ ರೈಲ್ವೆ ಸರ್ಕಲ್ನಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಖಾಜಾರವರ ಅಧ್ಯಕ್ಷತೆ ವಹಿಸಿದ್ರು. ನಂತರ ಮಾತನಾಡಿ, ಕನ್ನಡ ರಾಜ್ಯೋತ್ಸವವು ಭಾರತೀಯ ವಲಸೆಗಾರರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಥವಾ ಕನ್ನಡ ದಿನ ಅಂತ ಕರೆಯಲ್ಪಡುತ್ತದೆ. ಇದು ವಾರ್ಷಿಕವಾಗಿ ನವೆಂಬರ್ 1ರಂದು ಭಾರತದ ಕರ್ನಾಟಕ ರಾಜ್ಯದಲ್ಲಿ ಆಚರಿಸಲಾಗುವಂಥ ಸಾರ್ವಜನಿಕ ರಜಾ ದಿನವಾಗಿರುತ್ತದೆ. ಇದು 1956ರಲ್ಲಿ ರಾಜ್ಯಗಳ ಮರು ಸಂಘಟನಾ ಕಾಯ್ದೆ ಅಡಿಯಲ್ಲಿ ಒಂದು ನೈಋತ್ಯ ಭಾರತದ ಕನ್ನಡ ಮಾತನಾಡುವಂತಹ ಪ್ರದೇಶಗಳ ವಿಲೀನವನ್ನ ಬೆಂಗಳೂರಿನಲ್ಲಿ ರಾಜ್ಯವನ್ನ ರೂಪಿಸಿದವರು ಸ್ಮರಿಸುತ್ತದೆ. ಮಾಗಡಿಯಲ್ಲಿ ಪ್ರಥಮ ಬಾರಿಗೆ ಮುಂದಿನ ದಿನದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಮುಸ್ಲಿಂ ಕನ್ನಡಿಗರ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದಂಥ ಆಸಿಫ್ ಪಾಷಾ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಡ ಮತ್ತು ಸೈನ್ಯ ರಾಜ್ಯ ಉಪಾಧ್ಯಕ್ಷರಾದಂಥ ಎಂ ಜಗದೀಶ್ ರವರು, ರಾಮನಗರದ ಮುಸ್ಲಿಂ ಮುಖಂಡರಾದಂಥ ಮತೀನ್ ರವರು, ಒಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದಂಥ ಹಾಗೂ ಸತ್ಯ ಸಂಗ್ರಾಮ ವರದಿಗಾರರಾದಂಥ ಕೊತ್ತಿಪುರ ಗೋವಿಂದರಾಜುರವರು ಹಾಗೂ ವಾಲ್ಮೀಕಿ ಜಿಲ್ಲಾಧ್ಯಕ್ಷರಾದಂಥ ಅಂಜನಾಪುರ ವಾಸುರವರು ಮತ್ತು ಡಿಎಸ್ಎಸ್ ಸಂಚಾಲಕರಾದಂಥ ಪುನೀತ್ ರವರು, ಕರ್ನಾಟಕ ಯುವ ಸೈನ್ಯ ರಾಜ್ಯ ಅಧ್ಯಕ್ಷರಾದಂಥ ಕುಮಾರ್ ಅವರು ಮತ್ತು ಬೆಂಗಳೂರು ಮುಸ್ಲಿಮ್ಸ್ ಮುಖಂಡರಾದಂಥ ಸಬೀರ್ ಅಹಮದ್ ರವರು ಭಾಗವಹಿಸಿದರು. ಸ್ವಾಭಿಮಾನಿ ಮುಸ್ಲಿಂ ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಖಾಜಾರವರು, ಮುಖಂಡರಾದ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಶ್ರೀನಿವಾಸ್, ಚನ್ನಪಟ್ಟಣ ತಾಲೂಕು ಅಧ್ಯಕ್ಷರಾದಂಥ ಅಭಿ ಹಾಗೂ ಸಂತೋಷ್, ಕಾರ್ತಿಕ್, ವಸೀಂ, ಅಪ್ಸರ, ವಿಜಯ್ ಕುಮಾರ, ರಕ್ಷಿತಾ ಹಾಗೂ ಕಾರ್ಯಕರ್ತರು, ಬಂಧು ಬಳಗದವರು ಹಾಜರಿದ್ದರು.
ವಿಧಾನಸೌಧ, ಆ ವಿಧಾನ ಪರಿಷತ್ತು, ಅದೆಲ್ಲ ನಮ್ಮ ಅಮ್ಮನ ಆಸ್ತಿ, ಕನ್ನಡಾಂಬೆ ಆಸ್ತಿ. ಆ ಆಸ್ತಿ ಮೇಲೆ ನೀವು ಕಾನೂನುಗಳು ಮಾಡ್ತಾ ಇರೋದ್ರಿ. ನಿಮ್ ವಿಧಾನಸೌಧ ಇರ್ಬೋದು, ಜಿಲ್ಲಾಧಿಕಾರಿಗಳೇ ನಿಮ್ ಆಫೀಸ್ಗಳಿರ್ಬೋದು, ಪೊಲೀಸ್ನವರೇ ನಿಮ್ ಸ್ಟೇಷನ್ಗಳಿರ್ಬೋದು, ಅದೆಲ್ಲ ನಮ್ ಕನ್ನಡಾಂಬೆ ಆಸ್ತಿ ಮೇಲಿರೋದ್ರಿ. ನಿಮ್ಗೆ ನಾವು ಕೇಳ್ಬೇಕಾ? ಏನ್ ನಮ್ಮ ಅಮ್ಮನ್ ಬರ್ತಡೇ ಮಾಡ್ತಾ ಇದ್ದೀನಾ? ಯಾರ್ ಬರ್ತಡೇ ಮಾಡ್ತಾ ಇದ್ದೀವಿ ನಾವು? ಏನ್ ಕೇರಳದಲ್ಲಿ ಮಾಡ್ತಾ ಇದ್ದೀವಾ, ತಮಿಳ್ನಾಡಲ್ಲಿ ಮಾಡ್ತಾ ಇದ್ದೀವಾ? ಏನೇನ್ರಿ ನಿಮ್ ರೂಲ್ಸು? ಎಲ್ರಿ ಇದ್ದೀವಿ ನಾವು? ಬರೀ ನವೆಂಬರ್ ಬತ್ತು ಅಂತ ಹೇಳಿದ್ರೆ ಎಲ್ಲ ರೀ ಕನ್ನಡದ ಬಗ್ಗೆ ಮಾತಾಡ್ಬೇಕಾಗಿರೋದು. ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀರಾ ನೀವು, ರಾಜಕಾರಣಿಗಳಿಂದ ಅರ್ಧ ಬೆಂಗಳೂರು ವಲಸಿಗರು ಆಗ್ಬಿಟ್ಟಿದೆ ರೀ. ನಿಮ್ಗೇನಾದ್ರೂ ಅದಿದೆಯಾ? 10 ಜನ ಪೊಲೀಸ್ನವ್ರು ನಿಲ್ಸ್ಕೊಂಡು ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ನೀವು ಒಬ್ಬೊಬ್ರಾ? ನಿಮ್ಗೆಲ್ಲ ಹೇಳ್ತಾ ಇದ್ದೀವಿ ಕೇಳಿ, ಮೊದ್ಲು ಕನ್ನಡಿಗರಿಗೆ ಬೆಂಗಳೂರಿನಲ್ಲಿ ಹಿಂದಿ ಭಾಷೆಯವರು ಮುಸಲ್ಮಾನರಾಗಿರ್ಲಿ, ತಮಿಳರಾಗಿರ್ಲಿ, ತೆಲುಗುವರಾಗಿರ್ಲಿ, ಯಾರಾಗಿರ್ಲಿ, ನಾವು ನಮ್ಮ ಮತಿನವ್ರು ಹೇಳ್ದಂಗೆ ಕರುಣೆ ಇರೋ ಕನ್ನಡಿಗರು ಎಲ್ಲರಿಗೂ ಸಾಕೊಂಡಿದ್ದೀವಿ ಅದಂತ ಹೇಳ್ಬಿಟ್ಟು ಅದು ನಮ್ದು ಇದು ನಮ್ದು ವೀಕ್ನೆಸ್ ಅಲ್ಲ ರೀ ಅದು. ನಮ್ ತಾಯಿ ಹೆಸರಿನಲ್ಲಿ ಕರುಣೆ ಅನ್ನೋದು ಇದೆಯಲ್ಲ ಅದು. ಅದಕ್ಕೆ ನಾನು ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ, ನೀವು ರಾಜಕೀಯದವರು ಮೊದಲು ಸ್ವಾಭಿಮಾನಿ ಕನ್ನಡಿಗರಾಗಿ, ಆಮೇಲೆ ನೀವು ರಾಜಕೀಯದವರಾಗಿ. MNS ನ ಯಾಕ್ರಿ ನೀವು ಬ್ಯಾನ್ ಮಾಡೋಕಾಯ್ತಾ ಇಲ್ಲ? ಇನ್ನ ಏನೇನಾಗ್ಬೇಕು? ನಮ್ ಕನ್ನಡಿಗರಿಗೆ 5 ಜನಕ್ಕೂ 6 ಜನಕ್ಕೂ ಕೂದಿದಾರಲ್ರಿ, ಯಾರ ಹತ್ರ ಹೋಗ್ರಿ ನಾವು ಕೇಳ್ಬೇಕು ಬ್ಯಾನ್ ಮಾಡಿ ಅಂತ? ಮಹಾರಾಷ್ಟ್ರದವ್ರಿಗೆ ಹೋಗಿ ಕೇಳ್ಬೇಕಾ? ಬರೀ ಮೈಕ್ ಹಿಡ್ಕೊಂಡಾಗ ನಾನ್ ಕನ್ನಡದ ಪರ, ನಾನ್ ಕನ್ನಡದ ಪರ ಅಂತೀರಲ್ರಿ ಸಿದ್ದರಾಮಯ್ಯನವ್ರೆ. ಮೈಕ್ ಹಿಡ್ಕೊಂಡಾಗ ಮಾತ್ರ ಹೇಳ್ಬೇಡಿ, ತಮ್ಮ ರಕ್ತದಲ್ಲಿ ಅಳವಡಿಸ್ಕೊಳ್ರಿ ನೀವು ಕನ್ನಡಿಗರು ಅನ್ನೋದ. ಹಿಂದಿ ಭಾಷಿಕರಿಗೂ ನೀವು ಹೇಳ್ಬಿಡಿ, ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ ಹೋಗ್ಬೇಡಿ. ನಾವು ಬರೀ ನಮ್ ತಾಯಿ ಹೆಸರಲ್ಲಿ ಕರುಣೆ ಇದೆ ಅಂತ ಹೇಳಿ ಸಹನೆಯಿಂದ ಇರೋದು. ಬದಿಕೊಂಡು ಹೋಗ್ಲಿರಿ, ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋದು, ಎಲ್ಲ ಬದುಕ್ಲಿ, ಇಡೀ ಭಾರತೀಯರು ಬಂದು ನಮ್ ಬೆಂಗಳೂರು ಬದುಕ್ಲಿ. ನಾವು ಊಟ ಕೊಡೋ ಜನ, ನಾವು ಅನ್ನ ಕೊಡೋ ಜನ, ನಾವು ಬೇಡ ಅನ್ನಲ್ಲ. ಆದ್ರೆ ದಬ್ಬಾಳಿಕೆ ಮಾತ್ರ ಯಾವತ್ತೂ ಸಹಿಸಲ್ಲ ಸಿದ್ದರಾಮಯ್ಯನವರೇ. ಯಾವ ಸರ್ಕಾರಗಳು ಬಂದ್ರು ಹೇಳ್ತಾ ಇದ್ದೀನಿ, ಅದು ನಿಮ್ ರಾಜ್ಯೋತ್ಸವ ಅಲ್ಲ, 7 ಕೋಟಿ ಕನ್ನಡಿಗರು ರಾಜ್ಯೋತ್ಸವ. ಏನೇನ್ ಮಾಡಿದಾರ ಎಲ್ಲ ಬಿಡಿ, ಇನ್ಮೇಲೆ ನೀವೆಲ್ಲ ಸ್ವಾಭಿಮಾನಿ ಕನ್ನಡಿಗರಾಗಿ ರಕ್ಷಣಾ ವೇದಿಕೆ 804 ಒಕ್ಕು ಸಂಘಟನೆಗಳಿದೆ, ಅವ್ರಿಗೆಲ್ಲ ಅವ್ರು ಕೇವಲವಾಗಿ ಮಾತಾಡೋದು ಬಿಡ್ಬೇಕು. ಒಬ್ಬ ರಕ್ಷಣಾ ವೇದಿಕೆಯವನು 1 ಕೋಟಿಗೆ ಸಮ. ನಾವು ಕೇಳ್ತಾ ಇದ್ದೀವಿ ಕೇಳಿ, ನಾವು ಕಾಂಗ್ರೆಸ್ನವರು ಅಲ್ಲ, JDSನವರು ಅಲ್ಲ, BJPಯವರು ಅಲ್ಲ, ನಾವು ಕನ್ನಡಿಗರು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಕೆಲ್ಸಕ್ಕೆ ಮೊದಲ ಆದ್ಯತೆ ಕೊಡ್ಬೇಕು. ಆಮೇಲೆ ನಿಮ್ದು ಬೇರೆ ಏನೇನ್ ಮಾಡ್ಕೋತೀರಾ ಅದನ್ನ ಬೇಡವಾದ ವಿಷಯ. ಸುಮಾರು 80% 70%